ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಅಯೋಧ್ಯೆಯ ram mandir ಸಂಭ್ರಮಿಸಿದ ರೀತಿಯೇ ಇಡೀ ಹಿಂದೂ ಸಮುದಾಯ ಸಂಭ್ರಮಿಸುವಂತಹ ವಿಷಯ. ಜನವರಿ ಹನ್ನೊಂದರಿಂದ ಹದಿಮೂರನೇ ತಾರೀಕು ಗುಜರಾತ್ನಲ್ಲಿ ಜೆ ಸಿ ಬಿಗಳ ಕಾರುಬಾರು ಬಹಳಷ್ಟು ಜೋರೋ ಜೋರು. ಒಂದು ಊರಿಗೆ ಊರನ್ನ ಧ್ವಂಸ ಮಾಡಿದ್ರು. ಅಕ್ರಮವಾಗಿ ಕಟ್ಟಿದ್ದ ಇನ್ನೂರಕ್ಕೂ ಹೆಚ್ಚು ಕಟ್ಟಡಗಳನ್ನು ನೆಲಸಮ ಮಾಡಲಾಗುತ್ತೆ. ಅದರಲ್ಲಿ ಬಹಳಷ್ಟು ದರ್ಗಾಗಳು ಇದ್ವು. ಅಷ್ಟಕ್ಕೂ ಆ ಜಾಗ ಯಾವುದು ಅಂದರೆ ಭಗವಾನ್ ಶ್ರೀಕೃಷ್ಣ ನಗರ. ಆ ಇಡೀ ನಗರ ಮುಸಲ್ಮಾನರ ಕೈ ಸೇರಿತ್ತು. ಈಗ gujarath ಸರ್ಕಾರ ವಶಕ್ಕೆ ತೆಗೆದುಕೊಳ್ತಾ ಇದೆ. ಅಯ್ಯೋ, ಈ ಗೋಕುಲಾಷ್ಟಮಿಗೂ ಇಮಾಮ್ ಸಾಹೇಬ್ರಿಗೂ ಏನು ಸಂಬಂಧ? ಕೃಷ್ಣನ ನಗರಿ ತುಂಬಾ ಇವರೇ ತುಂಬಿಕೊಂಡಿದ್ದು ಹೇಗೆ ಅನ್ನೋದು ನಿಮಗೆಲ್ಲ ಕಾಡುತ್ತೆ. ಇನ್ನೊಂದು ಕಡೆ uttarpradesh ದಲ್ಲಿ ಕುಂಭಮೇಳದ ಜಾಗವೇ ನಮ್ಮದು ಅಂತ ವಕ್ಫ್ ಜಾಗ ಅಂತ ಬಾಯಿಗೆ ಬಂದ ಹಾಗೆ ಬೊಗಳೆ ಬಿಟ್ಟಿದ್ದ. ಆದರೆ ಯೋಗಿ ಆಪರೇಷನ್ಗೆ ರಾತ್ರೋರಾತ್ರಿ ಈಗ ವಕ್ಫ್ ಅಧ್ಯಕ್ಷ ಓಡಿ ಹೋಗಿದ್ದಾನೆ. ಒಂದು ಕಡೆ ಮೋದಿ, ಇನ್ನೊಂದು ಕಡೆ ಯೋಗಿ, ಇವರಿಬ್ಬರು ಸೇರಿ ಮಾಡಿದ್ದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ವರ್ಷ Narendra Modi ಅವರ ಒಂದಷ್ಟು ಫೋಟೋಗಳನ್ನು ನೋಡಿ ಕೆಲವರು ಉರ್ಕೊಂಡಿದ್ರು. ಮೋದಿಯವರು ಸಮುದ್ರಕ್ಕೆ ಹಾರಿದ್ದು, ಅಲ್ಲಿ ಮುಳುಗಿದ್ದು, ನಗರವನ್ನು ವೀಕ್ಷಿಸಿದ್ದು ನೋಡಿದವರ ಕಣ್ಣು ಕುಗ್ತಾ ಇತ್ತು. ಇದು ಯಾವುದೋ ಸಮುದ್ರದಲ್ಲಿ ಬಿದ್ದು ಬಂದಿದ್ದಲ್ಲ, ಅದರ ಹೆಸರೇ ಬೆಟ್ ದ್ವಾರಕಾ. ಮುಳುಗಿ ಹೋಗಿರೋ ಶ್ರೀಕೃಷ್ಣನ ದ್ವಾರಕ. ಈ ಬೆಟ್ಟು ದ್ವಾರಕದ ಕಥೆಯನ್ನು ಪ್ರತಿ ಭಾರತೀಯನು ಕೂಡ ತಿಳ್ಕೊಳ್ಳೇಬೇಕು. ವಕ್ಫ್ ಬೋರ್ಡ್ನ ಮಾಫಿಯಾ ಅಂದರೆ ತಲೆ ಕೆಡಿಸಿಕೊಳ್ಳದವರು ಕೃಷ್ಣನ ನಗರಿಯ ಕಥೆಯನ್ನು ತಲೆ ಸರಿಯಾಗಿ ಇಟ್ಕೊಂಡು ಕೇಳಿಸಿಕೊಳ್ಳ್ರಿ. ಕೆಲವು ವರ್ಷಗಳ ಹಿಂದಿನವರೆಗೆ ದ್ವಾರಕದಲ್ಲಿ ಹಿಂದೂಗಳೇ ಹೆಚ್ಚಾಗಿ ಇದ್ರು. ಓಕಾಪುರ ಸಭೆಯ ವ್ಯಾಪ್ತಿಗೆ ಬರೋ ಈ ಸ್ಥಳಕ್ಕೆ ಹೋಗಬೇಕು ಅಂದರೆ ದೋಣಿಯಲ್ಲೇ ಹೋಗಬೇಕು. ಯಾಕಂದರೆ ಅದು ಸುತ್ತಲೂ ನೀರು ಇರುವಂಥ ದ್ವೀಪ. ಇದೇ ಕಾರಣಕ್ಕೆ ದ್ವಾರಕದ ಹೊರಗೆ ಹೋಗೋಕೆ, ಒಳಗೆ ಹೋಗೋಕೆ ದೋಣಿಗಳನ್ನು ಬಳಸ್ತಾರೆ. ಇಲ್ಲಿ ದ್ವಾರಕಾಧೀಶನ ಪುರಾತನ ದೇವಾಲಯ ಇದೆ. ಐದು ಸಾವಿರ ವರ್ಷಗಳ ಹಿಂದೆ ಇಲ್ಲಿ ರುಕ್ಮಿಣಿ ವಿಗ್ರಹ ಸ್ಥಾಪಿಸಿದ್ರು ಅಂತ ಹೇಳಲಾಗತ್ತೆ. ಸಮುದ್ರದಿಂದಲೇ ಆವೃತವಾಗಿರೋ ಈ ದ್ವೀಪ ತುಂಬ ಶಾಂತಿಯುತವಾಗಿದೆ. ಅಲ್ಲಿನ ಜನರು ಮುಖ್ಯವಾದ ಉದ್ಯೋಗ ಅಂದರೆ ಅದು ಮೀನುಗಾರಿಕೆ. ಆದರೆ ಹೋಗ್ತಾ ಹೋಗ್ತಾ ಅಲ್ಲಿಗೆ ಹೊರಗಿನ ಮೀನುಗಾರರು ಬರ್ತಾರೆ. ಗೊತ್ತಲ್ರಿ, ನಮ್ಮ ವಿಶಾಲ ಹೃದಯದ ಹಿಂದೂಗಳು ಉಳ್ಕೊಳ್ಳೋಕೆ, ಮೀನು ಹಿಡಿಯೋಕೆ ಅವಕಾಶ ಕೊಡ್ತಾರೆ. ನೋಡ್ತಾ ಇದ್ದಂತೆ ಇಡೀ ಮೀನುಗಾರಿಕೆಯ ವ್ಯಾಪಾರ ಮುಸ್ಲಿಮರ ಹಿಡಿತಕ್ಕೆ ಹೋಗುತ್ತೆ. ಇಲ್ಲಿನ ಮುಸ್ಲಿಮರಿಗೆ ಹೊರಗಿಂದ ದುಡ್ಡು ಬರ್ತಿತ್ತು. ಹಾಗಾಗಿ ಮೀನು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಮೀನುಗಳನ್ನು ಮಾರಾಟ ಮಾಡ್ತಾರೆ ಕಣ್ರಿ. ಆದರೆ ಪಾಪ ಈ ಮೀನುಗಾರಿಕೆಯನ್ನೇ ನಂಬಿಕೊಂಡು ಬದುಕ್ತಾ ಇದ್ದ ಹಿಂದೂಗಳು ಅವರು ಕೊಡ್ತಿದ್ದಷ್ಟು ಕಡಿಮೆ ಬೆಲೆಗೆ ಮೀನುಗಳನ್ನು ಕೊಡೋಕೆ ಆಗಲಿಲ್ಲ. ಆಗ ನಿರುದ್ಯೋಗಿಗಳಾದರು. ಆಗ ಶುರುವಾಗುತ್ತೆ ಹಿಂದೂಗಳ ವಲಸೆ. ಹಿಂದೂಗಳು ಮುಸ್ಲಿಮರ ಜೊತೆ ವ್ಯಾಪಾರದಲ್ಲಿ ಪೈಪೋಟಿ ಮಾಡೋಕೆ ಆಗದೆ ಅಲ್ಲಿಂದ ಹೊರಗೆ ಬಂದರು. ದ್ವೀಪದಿಂದ ಹೊರಗೆ ಬಂದವರು ಬೇರೆ ಬೇರೆ ಕಡೆ ಕೆಲಸವನ್ನು ಹುಡುಕಿಕೊಂಡ್ರು. ಆಗ ಮತ್ತೊಂದು ಶಾಕ್ ಕಾದಿತ್ತು.
ಅದೇನೆಂದರೆ, ಬೆಟ್ ದ್ವಾರಕದಿಂದ ಓಕಾಕ್ಕೆ ಬರೋಕೆ ಬೋಟ್ನ ದರ ಇದ್ದದ್ದು ಐದು ರೂಪಾಯಿ. ಐದು ರೂಪಾಯಿಯ ಬದಲಾಗಿ ನೂರು ರೂಪಾಯಿ ಆಗುತ್ತೆ. ಎಲ್ಲ ದೋಣಿಗಳು ಮುಸ್ಲಿಮರ ವಶದಲ್ಲಿದ್ವು. ಅದರಿಂದ ಅವರೆಲ್ಲ ಒಂದು ಹೊಸ ರೂಲ್ಸ್ ಮಾಡ್ತಾರೆ ಕಣ್ರಿ. ಓಕಾಗೆ ಪ್ರಯಾಣ ಮಾಡುವ ಹಿಂದೂಗಳಿಗೆ ನೂರು ರೂಪಾಯಿ, ಅದೇ ಮುಸ್ಲಿಮರಿಗೆ ಬರೀ ಎಂಟು ರೂಪಾಯಿ ಅಂತ. ದುಡಿದ ದುಡ್ಡಲ್ಲಿ ಎಲ್ಲವನ್ನ ದೋಣಿಗೆ ಕೊಡಬೇಕು ಅಂದರೆ ಬದುಕೋದು ಹೇಗ್ರಿ? ಇದೆಲ್ಲ ನೋಡಿ ಕೆಲಸಕ್ಕಾಗಿ ಹಿಂದೂಗಳು ವಲಸೆ ಹೋದರು. ಈಗ ನೋಡಿದರೆ ಕೇವಲ ಹದಿನೈದು ಪರ್ಸೆಂಟ್ ಹಿಂದೂಗಳು ಅಲ್ಲಿದ್ದಾರೆ. ಜನ ಅಲ್ಲಿಂದ ವಲಸೆ ಹೋಗೋಕೆ ಕಾರಣ ಅಂದರೆ ಮೀನುಗಾರಿಕೆ ಮತ್ತು ಸಾರಿಗೆ ಕಣ್ರಿ. ಎರಡು ಉದ್ಯೋಗಗಳನ್ನು ಮುಸ್ಲಿಮರು ಕಿತ್ತುಕೊಂಡಿದ್ರು. ದ್ವಾರಕಾ ದ್ವೀಪದಲ್ಲಿ ಐದು ಸಾವಿರ ವರ್ಷಗಳ ಹಳೆಯ ದೇವಸ್ಥಾನ ಇದೆ. ದ್ವೀಪವನ್ನು ಬಿಟ್ಟು ಹೋದರೂ ಕೂಡ ಹಿಂದೂಗಳು ದೇವಸ್ಥಾನಕ್ಕೆ ಆಗಾಗ ಬರ್ತಾ ಇದ್ರು. ಆಗ ಈ ಜಿಹಾದಿಗಳು ಅಲ್ಲೂ ಕೂಡ ಒಂದು ಪ್ಲ್ಯಾನ್ ಮಾಡ್ತಾರೆ. ದೋಣಿಯಲ್ಲಿ ಇಪ್ಪತ್ತು ನಿಮಿಷದ ಪ್ರಯಾಣಕ್ಕೆ ದರ್ಶನಕ್ಕೆ ಬರೋ ಭಕ್ತರು ನಾಲ್ಕು ಸಾವಿರದಿಂದ ಐದು ಸಾವಿರ ಕೊಡಬೇಕು ಅಂದರು. ಅಲ್ಲ ಕಣ್ರಿ, ಅಷ್ಟೊಂದು ಹಣ ಕೊಟ್ಟು ಹೋಗೋಕೆ ಆಗುತ್ತಾ ಹೇಳಿ? ಜನ ಅಲ್ಲಿಗೆ ಹೋಗೋದನ್ನು ಬಿಟ್ಟರು. ಈಗ ನೋಡಿದರೆ ಅಲ್ಲಿ ಪೂರ್ತಿ ಜಿಹಾದಿಗಳೇ ಇದ್ದಾರೆ. ಹಿಂದೂ ದೇವಸ್ಥಾನಗಳ ಸುತ್ತ ಸಮಾಧಿಗಳನ್ನು ಮಾಡಿ ಮನೆಗಳನ್ನು ಕಟ್ಟಿಕೊಂಡು ಅವರದ್ದೇ ಸಾಮ್ರಾಜ್ಯ ಮಾಡಿಕೊಂಡ್ರು. ಕೊನೆಗೆ ಹಿಂದೂಗಳು ಎಚ್ಚರ ಆಗಿ ಸರ್ಕಾರಕ್ಕೆ ವಿಷಯವನ್ನು ತಿಳಿಸಿದರು. ಓಕಾದಿಂದ ಬೆಟ್ ದ್ವಾರಕಾಗೆ ಸುದರ್ಶನ ಸೇತುವೆಯ ಕೆಲಸವನ್ನು ಸರ್ಕಾರ ಪ್ರಾರಂಭ ಮಾಡ್ತು. ಮೋದಿ ಸರ್ಕಾರ ಕಳೆದ ವರ್ಷ ಇದೇ ಸೇತುವೆ ಉದ್ಘಾಟನೆ ಮಾಡಿದರು. ಇದೆಲ್ಲ ಆದಮೇಲೆ ಜಿಹಾದಿಗಳು ಸುಮ್ಮನೆ ಇರ್ತಾರಾ? ಇರಲ್ಲ ಬಿಡಿ. ಸುಮ್ಮನೆ ಇದ್ದರೆ ಅವರು ಜಿಹಾದಿಗಳೇ ಆಗಲ್ಲ. ಆಗಲೇ ಗುಜರಾತ್ನ ಸುನ್ನಿ waqf board ದ್ವಾರಕಾದ ಎರಡು ದ್ವೀಪಗಳು ನನ್ನದು ಅಂತ ಹೇಳುತ್ತೆ. ಏನೋ ಇವರ ಅಪ್ಪಂದ್ರು ಅಲ್ಲಿ ಬಿಟ್ಟು ಹೋದ ಹಾಗೆ. ಈ ಕೇಸ್ ಗುಜರಾತ್ನ ಹೈಕೋರ್ಟ್ಗೆ ಹೋಗುತ್ತೆ. ಕೃಷ್ಣನ ನಗರ ಆಗಿರೋ ದ್ವಾರಕಾವನ್ನು ನಮ್ಮದು ಅಂತ ಹೇಗ್ರಿ ಹೇಳ್ತೀರಾ ಅಂತ ಹೈಕೋರ್ಟ್ ಪ್ರಶ್ನೆ ಮಾಡುತ್ತೆ. ಜೊತೆಗೆ ಅರ್ಜಿಯನ್ನು ವಜಾ ಮಾಡುತ್ತೆ. ಈಗ ಆ ಎರಡು ದ್ವೀಪಗಳಲ್ಲಿ ಅಕ್ರಮ ಮನೆಗಳು ಬಹಳಷ್ಟು ಆಗಿದ್ವು. ಎಲ್ಲಿಂದಲೋ ಬಂದವರು ಅವರ ಅಪ್ಪಂದಿರದ್ದೇ ಜಾಗ ಅನ್ನೋ ರೀತಿ ಆಕ್ರಮಿಸಿಕೊಂಡಿದ್ರು. ಈಗ ಸರ್ಕಾರ ಈ ಎಲ್ಲ ಅಕ್ರಮ ವ್ಯವಹಾರಗಳು ಮತ್ತು ಮನೆಗಳನ್ನು ಮಕಾಡೆ ಮಲಗಿಸಿದೆ. ಅಂದರೆ ನೆಲಸಮ ಮಾಡ್ತಾ ಇದೆ ಕಣ್ರಿ. ಜೊತೆಗೆ ದರ್ಗಾಗಳನ್ನು ನೆಲಸಮ ಮಾಡ್ತಾ ಇದೆ. gujarath ಸರ್ಕಾರ ದ್ವಾರಕಾ ನಗರವನ್ನು ತನ್ನ ಕಂಟ್ರೋಲ್ಗೆ ತಗೊಂಡಿದೆ. ಉತ್ತರ ಪ್ರದೇಶದಲ್ಲಿ ram mandir ಹೇಗೆ ವಿಜೃಂಭಿಸ್ತಿದೆಯೋ ಹಾಗೆಯೇ ಸದ್ಯದಲ್ಲಿ ದ್ವಾರಕಾದಲ್ಲಿ ಕೂಡ ಆಗತ್ತೆ. ಇದೆಲ್ಲ ಗುಜರಾತಲ್ಲಿ ಆದರೆ ಇನ್ನು ಉತ್ತರ ಪ್ರದೇಶದಲ್ಲಿ ಕುಂಭಮೇಳದ ಜಾಗ ನಮ್ಮದೇ ಅಂತ ಅವನ್ಯಾವನೋ ಮೌಲ್ವಿ ಹೇಳಿದ್ದ. ಈ ವಕ್ಫ್ ಇದೆಯಲ್ಲ, ಇದು ಒಂಥರ ಕ್ಯಾನ್ಸರ್ ಇದ್ದಂಗೆ ಕಣ್ರಿ. ಕ್ಯಾನ್ಸರ್ ಸುಲಭವಾಗಿ ವಾಸಿ ಆಗಲ್ಲ, ಇದಕ್ಕೆ ಒಂದು ಆಪರೇಷನ್ ಆಗಬೇಕು. ಆದರೆ ಈ ಆಪರೇಷನ್ ಮಾಡೋಕ್ಕೆ ಒಬ್ಬ ಒಳ್ಳೆಯ ಸರ್ಜನ್ ಬೇಕು ಕಣ್ರಿ. ಈಗಾಗಲೇ ಉತ್ತರ ಪ್ರದೇಶಕ್ಕೆ ಆ ಸರ್ಜನ್ ಬಂದಾಗಿದೆ. ಕುಂಭಮೇಳದ ಜಾಗ ನಮ್ಮದೇ ಅಂತ ಯಾವಾಗ ಮೌಲ್ವಿ ಹೇಳಿದ್ನೋ Yogi Adityanath ಖಡಕ್ ವಾರ್ನಿಂಗ್ ಕೊಟ್ಟಿದ್ರು. ಅದೇನೆಂದರೆ, ಭಾರತೀಯ ಸಂಸ್ಕೃತಿಯನ್ನು ಗೌರವಿಸೋ ಯಾರೇ ಪ್ರಯಾಗ್ರಾಜ್ಗೆ ಬಂದರೆ ಆತ್ಮೀಯ ಸ್ವಾಗತ, ಆದರೆ ಕೆಟ್ಟ ಆಲೋಚನೆ ಇಟ್ಕೊಂಡು ಬಂದರೆ ಕಠಿಣವಾದ ಕಾನೂನು ಕ್ರಮ ಎದುರಿಸಬೇಕು ಅಂದಿದ್ರು. ಕುಂಭಮೇಳ ಭಾರತದ ಹೆಮ್ಮೆಯ ಮತ್ತು ಇತಿಹಾಸದ ಪ್ರತೀಕ.
ಇದನ್ನು ಹಾಳು ಮಾಡೋಕ್ಕೆ ಒಂದಷ್ಟು ಜನ ಅಯೋಗ್ಯರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ವಕ್ಫ್ ತನ್ನ ಲ್ಯಾಂಡ್ ಮಾಫಿಯಾ. ಈ ವಕ್ಫ್ ಅಂದಾಗ ಯಾರ್ಯಾರ ಹೆಸರಲ್ಲಿ ಯಾವ್ಯಾವ ಭೂಮಿ ನೋಂದಣಿಯಾಗಿದೆ ಅನ್ನೋದನ್ನು ನಾನು ತನಿಖೆ ಮಾಡ್ತೀನಿ, ಯಾವ ಕ್ರಮ ತಗೋಬೇಕು ಅದನ್ನು ತಗೋತೀನಿ ಅಂತ ಯೋಗಿ ಹೇಳಿದ್ರು. ಇವರ ಈ ಸಿಡಿಲಿಗೆ ವಕ್ಫ್ ಬೋರ್ಡ್ನ ವಿಕೆಟ್ ಹಿಟ್ ವಿಕೆಟ್ ಆಗಿ ಬಿಟ್ಟಿದೆ ಕಣ್ರಿ. ವಕ್ಫ್ ಬೋರ್ಡ್ನ ಅಧ್ಯಕ್ಷ ಜಾಫರ್ ಫರೂಕಿ ಇದ್ದಕ್ಕಿದ್ದಂತೆ ಕಾಣೆಯಾಗಿದ್ದಾನೆ. ಎಲ್ಲಿ ಹೋದ, ಏನಾಗ್ಬಿಟ್ಟ ಗೊತ್ತಿಲ್ಲ ಕಣ್ರಿ. ಈ ಜಾಫರ್ ಫರೂಕಿ ಕಳೆದ ಇಪ್ಪತ್ತು ವರ್ಷದಿಂದ ಸುನ್ನಿ waqf board ಮಂಡಳಿಯ ಅಧ್ಯಕ್ಷ ಆಗಿದ್ದವನು. ನಾಲ್ಕು ಸರ್ಕಾರ ಬಂದವು ಹೋದವು, ಆದರೆ ಇವನು ಮಾತ್ರ ಗೂಟ ಹೊಡ್ಕೊಂಡು ಅಲ್ಲೇ ಕೂತ್ಕೊಂಡಿದ್ದ. ಆದರೆ ಇತ್ತೀಚೆಗೆ ನಾಪತ್ತೆಯಾಗಿದ್ದಾನೆ. ಇಪ್ಪತ್ತು ವರ್ಷದ ಅಧಿಕಾರದಲ್ಲಿ ವಕ್ಫ್ ಆಸ್ತಿಯನ್ನು ಮಾರಿಕೊಂಡು ಬೇಕಾದಷ್ಟು ದುಡ್ಡು ಮಾಡಿ ವಿದೇಶದಲ್ಲಿ ಜಾಗ ತಗೊಂಡಿದ್ದ. ಬೇಕಾದಷ್ಟು ಆರೋಪಗಳು ಈತನ ಮೇಲಿದ್ವು. ಗೆಳೆಯರೆ, ದುರಂತ ಅಂದರೆ ಖಾಲಿ ಜಾಗ ಸಿಕ್ಕರೆ ಅದನ್ನು ವಕ್ಫ್ ಬೋರ್ಡ್ಗೆ ಸೇರಿಸಿಕೊಳ್ಳೋದು, ನಂತರ ಆ ಜಾಗವನ್ನು ಅವನೇ ಫ್ಲ್ಯಾಟ್ ಮಾಡಿ ಮಾರಾಟ ಮಾಡ್ತಿದ್ದ. ಆ ದುಡ್ಡನ್ನು ಬೇರೆ ದೇಶಗಳಲ್ಲಿ ಹೂಡಿಕೆ ಮಾಡಿ ಜಾಗ ತಗೊಂಡಿದ್ದ. ಒಂಥರ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಥರ. ಈಗ Yogi Adityanath ಸರ್ಕಾರ waqf board ಮಾಫಿಯಾಗೆ ಕೈ ಹಾಕ್ತೀವಿ ಎಂದಿದ್ದಷ್ಟೇ ಕಣ್ರಿ, ಇವನು ಕಾಣೆಯಾಗಿದ್ದಾನೆ. ಅವನ ಆಫೀಸ್ಗೆ ಬೀಗ ಹಾಕಿದೆ. ಎಲ್ಲಿಗೆ ಹೋದ, ಏನಾದ ಏನೂ ಗೊತ್ತಾಗ್ತಾ ಇಲ್ಲ. ಕೆಲವರು ಹೇಳ್ತಾ ಇರೋದು ಒಂದಷ್ಟು ದಾಖಲೆಗಳನ್ನು ತಗೊಂಡು ಓಡೋಗಿದ್ದಾನೆ ಅಂತ. ಯಾವ ಕಡೆಯಿಂದ ನೋಡಿದ್ರೂ ಈತ ವಾಪಸ್ ಬರೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂದರೆ ಅಲ್ಲಿ ಸಿ ಎಂ ಆಗಿರೋದು Yogi Adityanath ಅಲ್ಲ ಕಣ್ರಿ. ಇಷ್ಟೆಲ್ಲ ನಡೀತಾ ಇದ್ರು ಡಿ ಕೆ ಶಿವಕುಮಾರ್ ಅವರ ಬ್ರದರ್ಸ್ ಯಾರೂ ಒಬ್ಬರೂ ಮಾತಾಡ್ತಿಲ್ಲ. ಗುಂಪು ಗುಂಪಾಗಿ ಹಿಂದೂಗಳ ಮೇಲೆ ಕಲ್ಲು ಎಸೆಯೋರು ಗುಂಪು ಗುಂಪಾಗಿ ಹೋಗಿ ಈತನನ್ನ ಹುಡುಕ್ಲೇ ನೋಡೋಣ, ಅದು ಮಾತ್ರ ಆಗಲ್ಲ ಬಿಡಿ. ಇಂತಹ ವಿಷಯಗಳನ್ನು ಯಾರೂ ಮಾತಾಡೋದು ಇಲ್ಲ. ಆದರೆ ಬೇರೆ ವಿಷಯಕ್ಕೆ ಮಾತ್ರ ನಂದೆಲ್ಲಿಡ್ಲಿ ಅಂತ ಬರ್ತಾರೆ. ಈ ಡಿ ಕೆ ಬ್ರದರ್ಸ್ ಇಡೀ ದೇಶದಲ್ಲಿ ಇದರ ಬಗ್ಗೆ ಒಬ್ಬನೇ ಒಬ್ಬ ಜಿಹಾದಿ ಕೂಡ ಮಾತಾಡಲ್ಲ. ಮಾತಾಡೋದು ಹಾಳಾಗಿ ಹೋಗಲಿ, ಗೊತ್ತೇ ಇಲ್ಲ ಅನ್ನೋ ಥರ ಇದ್ದಾರೆ. ಇನ್ನು ಜಾತ್ಯತೀತ ಅನ್ನೋರು ಕೆಲವರು ಬುದ್ಧಿಜೀವಿಗಳು, ಅವರು ಮಾತಾಡೋದಿರಲಿ ಉಸಿರನ್ನು ಕೂಡ ಬಿಡ್ತಾ ಇಲ್ಲ ಕಣ್ರಿ. ಹಾಳಾಗಿ ಹೋಗಲಿ ಬಿಡಿ, ಇದು ನಮ್ಮಲ್ಲೇ ಇರೋ ಕೆಲವರ ಮನಸ್ಥಿತಿ ಬದಲಾಗೋವರೆಗೂ ಆಗಲ್ಲ. ಇದು ಗೆಳೆಯರೆ, ದ್ವಾರಕಾ ನಗರದಲ್ಲಿ ನಡೀತಿರೋ ಕೆಲಸ ಮತ್ತು ಯೋಗಿ ನಾಡಲ್ಲಿ ವಕ್ಫ್ ಅಧ್ಯಕ್ಷ ಓಡಿ ಹೋಗಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.